ನೀತಿಕತೆ ಚತುರ ಮಂತ್ರಿ. ದೂರದ ದೇಶದಲ್ಲೊಬ್ಬ ಆಸೆಬುರುಕ ರಾಜನಿದ್ದನು. ಅವನಿಗೆ ಸಾಯುವವರೆಗೂ ತಾನೇ ರಾಜನಾಗಿರಬೇಕೆಂದೂ ಮತ್ಯಾರಿಗೂ ತನ್ನ ಸಿಂಹಾಸನವನ್ನು ಬಿಟ್ಟುಕೊಡಬಾರದೆಂದು ದುರಾಸೆಯಿತ್ತು. ತನ್ನ ವಿರುದ್ಧ ಯಾರಾದರೂ ಪ್ರಜೆಗಳು ದಂಗೆಯೆದ್ದಾರೆಂಬ ಭಯದಿಂದ ರಾಜ್ಯದ ತುಂಬೆಲ್ಲ ಗೂಢಚಾರರನ್ನು ನೇಮಿಸಿ ಪ್ರತಿದಿನ ಅವರಿಂದ ರಾಜ್ಯದ ವಿಚಾರಗಳನ್ನು ಕೇಳಿ ತಿಳಿದುಕೊಳ್ಳುತ್ತಿದ್ದನು. ಹೀಗಿರುವಾಗ ಒಮ್ಮೆ ಗೂಢಚಾರನೊಬ್ಬನು ರಾಜನ ಬಳಿ ಬಂದು ರಾಜ್ಯದ ಬಹುತೇಕ ಪ್ರಜೆಗಳು ರಾತ್ರಿ ಮಲಗಿದ್ದಾಗ ಕನಸನ್ನು ಕಾಣುತ್ತಿದ್ದು, ಆ ಕನಸಲ್ಲಿ ತಾವು ರಾಜ್ಯದ ರಾಜರಾಗಿದ್ದೇವೆಂದು ಮಾತನಾಡಿಕೊಳ್ಳುತ್ತಿರುವುದಾಗಿ ಹೇಳಿದನು. ವಿಷಯ ತಿಳಿದು ಕೋಪಗೊಂಡ ರಾಜನು ಕನಸಿನಲ್ಲಿಯೂ ಯಾರೂ ರಾಜನಾಗುವ ಹಂಬಲ ಹೊಂದಬಾರದೆಂದು ಭಾವಿಸಿ ಕನಸು ಕಂಡವರನ್ನೆಲ್ಲ ಬಂಧಿಸಿ ಅವರ ಕಣ್ಣುಗಳನ್ನು ಕೀಳುವಂತೆ ಆಜ್ಞೆ ಮಾಡಿದನು. ದಿನಗಳು ಉರುಳಿದವು. ರಾಜ್ಯದಾದ್ಯಂತ ಕನಸು ಕಂಡೆವೆಂದು ಹೇಳಿದವರನ್ನೆಲ್ಲ ಹಿಡಿದು ಕಣ್ಣುಗಳನ್ನು ಕೀಳಲು ಪ್ರಾರಂಭಿಸಿದರು. ಪ್ರತಿನಿತ್ಯ ನೂರಾರು ಜನರು ಕುರುಡಾಗತೊಡಗಿದರು. ವಿಷಯವು ಗಂಭೀರವಾಗುತ್ತಿರುವುದರ ಮುನ್ಸೂಚನೆಯನ್ನರಿತ ಮಹಾಮಂತ್ರಿಯು ರಾಜನಿಗೆ ಬುದ್ಧಿ ಕಲಿಸಲು ತಂತ್ರವೊಂದನ್ನು ರೂಪಿಸಿದನು.
Amazing!
ಅದರಂತೆ ಅವನು ಒಂದು ದಿನ ಮಲಗಿದ್ದವನು ಬೆಳಗ್ಗೆ ಬೇಗನೆ ಎದ್ದು ತಾನೊಂದು ಕನಸು ಕಂಡುದಾಗಿ ರಾಜಭಟರ ಬಳಿ ಹೇಳಿದನು. ಅವರು ಮಹಾಮಂತ್ರಿಯನ್ನು ರಾಜನ ಬಳಿಗೆ ಕರೆದೊಯ್ದರು. ಆಗ ಮಂತ್ರಿಯು ರಾಜನನ್ನು ಉದ್ದೇಶಿಸಿ ತಾನು ಕಂಡ ಕನಸಲ್ಲಿ ಪರರಾಜ್ಯದವರು ನಮ್ಮ ಮೇಲೆ ದಂಡೆತ್ತಿ ಬಂದುದಾಗಿಯೂ, ನಮ್ಮ ಸೈನ್ಯವೆಲ್ಲ ಸೋತು ಪ್ರಜೆಗಳೆಲ್ಲರೂ ಕುರುಡರಾಗಿದ್ದರಿಂದಾಗಿ ಅವರ ದಾಳಿಯನ್ನು ತಡೆಯಲಾರದೆ ಅವರಿಗೆ ಸೋತು ಶರಣಾದೆವೆಂದೂ ಹೇಳಿದನು.
ಮಂತ್ರಿಯ ಮಾತನ್ನು ಕೇಳಿದ ಮಹಾರಾಜನು ಕುಳಿತಲ್ಲೇ ಬೆವತು ಹೋದನು. ತಾನು ದಿನವೂ ನೂರಾರು ಜನರ ಕಣ್ಣುಗಳನ್ನು ಕೀಳಿಸುತ್ತಾ ಹೋದರೆ ಮುಂದೊಂದು ದಿನ ಹೀಗೇ ಆಗುವುದು ನಿಜವೆಂದು ತಿಳಿದು ಅಂದಿನಿಂದಲೇ ಪ್ರಜೆಗಳ ಕಣ್ಣು ಕೀಳಿಸುವುದನ್ನು ನಿಲ್ಲಿಸಿದನು. ಮತ್ತು ಪ್ರಜೆಗಳನ್ನು ಸ್ವಂತ ಮಕ್ಕಳಂತೆ ನೋಡಿಕೊಂಡು ಪ್ರೀತಿಯಿಂದ ರಾಜ್ಯಭಾರ ಮಾಡಿದನು.
Hold me close till I get up. Time is barely on our side. I don't wanna waste what's left. The storms we chase.